ಯತ್ನಾಳ್ ಅವ್ರನ್ನ ಬಲಿಪಶು ಮಾಡ್ತಾರೆ, ಹಿಂದೆ ಎತ್ಕಟ್ತಾರೆ, ಮುಂದೆ ಆಡ್ಕೊಳ್ತಾರೆ. ಯತ್ನಾಳ್ ಅವರೇ ಬಲಿಯಾಗಕ್ ಹೋಗ್ಬೇಡ್ರಿ ಇದಕ್ಕೆಲ್ಲ. ಹೀಗಂತ ದಾವಣಗೆರೆಯಲ್ಲಿ ವೀರಶೈವ ಲಿಂಗಾಯತ ಮಹಾಸಂಗಮ ಕಾರ್ಯಕ್ರಮ ನಡೀತಾ ಇತ್ತು. ಸುಮಾರು ಒಂದು 10 ಲಕ್ಷ ಜನ ಸೇರಿಸಿ ದೊಡ್ಡ ಸಮಾವೇಶ ಮಾಡ್ತೀವಿ, ಮೇ 15ರೊಳಗೆ ದೊಡ್ಡ ಸಮಾವೇಶ ಮಾಡ್ತೀವಿ, ಆ ನಂತರ ನೀವು ಹಿಂದೂ ಸಮಾವೇಶ ಮಾಡಬೇಡಿ, ಮಾಡೋದಿದ್ರೆ ಈಗಲೇ ಹಿಂದೂ ಸಮಾವೇಶ ಮಾಡಿ ಅಂತ ದಾವಣಗೆರೆಯಲ್ಲಿ ಮಾಜಿ MLA renukacharya ಕಿಡಿಕಾರಿದ್ದಾರೆ. ಬಿಜೆಪಿಯಲ್ಲಿ ಸದ್ಯ ಪರಿಸ್ಥಿತಿ ಮನೆಯೊಂದು 3 ಬಾಗಿಲಲ್ಲ 100 ಬಾಗಿಲಾಗೋಗಿದೆ. ಒಬ್ಬೊಬ್ರು ಒಂದೊಂದು ರೀತಿಯ ಹೇಳಿಕೆಗಳನ್ನ ಕೊಡ್ತಾ ಇದ್ದಾರೆ. ಹೈಕಮಾಂಡ್ ಈ ಕಡೆ ಇವರ ಬಾಯಿ ಮುಚ್ಚಿಸುವಂತಹ ಕೆಲಸವನ್ನೇ ಮಾಡ್ತಿಲ್ಲ. ಇದರ ನಡುವೆ ಇಲ್ಲಿ ತನಕ ನಾನು ಹಿಂದೂ ಹುಲಿ ಅಂತ ಹೇಳ್ಕೊಳ್ತಾ ಇದ್ದ ನಾಯಕ ಇದೀಗ ಅಂದ್ರೆ ಯತ್ನಾಳ್ ಅವರು ಈಗ ಉಲ್ಟಾ ತಿರುಗಿದ್ದಾರೆ. ಹಿಂದುತ್ವ ಅನ್ನುವಂಥದ್ದು ಬಿಟ್ಟು ನಾನು ಕೂಡ ಲಿಂಗಾಯತ ನಾಯಕನೇ ಅಂತ ಹೇಳೋಕ್ ಮುಂದಾಗ್ತಿದ್ದಾರೆ. ಅದಕ್ಕೆ ರೇಣುಕಾಚಾರ್ಯ ಅವರು ನಿಮ್ಮನ್ನ ಮುಂದೆ ಎತ್ಕಟ್ಟುವಂತ, ಅಂದ್ರೆ ಮುಂದೆ ನಿಮ್ಮನ್ನ ಹೊಗಳೋದು, ಹಿಂದೆ ಆಡ್ಕೊಳ್ಳೋ ಕೆಲಸ ಮಾಡ್ತಿದ್ದಾರೆ. ಬಲಿಯಾಗಕ್ಕೆ ಹೋಗ್ಬೇಡಿ, ಬಲಿಪಶು ಆಗ್ಬೇಡಿ, ಹಿಂದೂ ಆ ಸಮಾವೇಶ ಈ ಸಮಾವೇಶ ವೀರಶೈವ ಸಮಾವೇಶ ಬಿಟ್ಬಿಡಿ, ನಾವು ಮಾಡ್ತೀವಿ ಫಸ್ಟು ಅಂತ ಯತ್ನಾಳ್ ಅವರ ವಿಚಾರದಲ್ಲಿ ಮಾತಾಡಿದ್ದಾರೆ.
ನಾವು ಹೇಳ್ತಿದ್ದೀವಿ, ಮೇ 15ರೊಳಗಾಗಿ ದಾವಣಗೆರೆಯಲ್ಲಿ ಮಾಡ್ತೀವಿ. ಕೆಲವು ದುಷ್ಟಶಕ್ತಿಗಳು ನಮ್ಮನ್ನು ಹೊಡೆಯತಕ್ಕಂಥ ಪ್ರಯತ್ನವನ್ನು ಮಾಡ್ತಾ ಇದ್ದಾವೆ. ಅದಕ್ಕೋಸ್ಕರ ಈ ದುಷ್ಟಶಕ್ತಿಗಳಿಗೆ ಉತ್ತರವನ್ನು ಕೊಡ್ತೀವಿ ನಾವು. ಸಮಯ, ಸಂದರ್ಭ, ಕಾಲಾವಕಾಶ ಕೂಡಿ ಬರುತ್ತೆ, ಹೇಳ್ತೀವಿ.
ಇಲ್ಲ, ನೀವು ವೀರಶೈವ ವೀರಶೈವ ಓಡಾಡತ್ತೀರಿ, ಅವ್ರು ಇಡೀ ಹಿಂದೂ ಸಮಾಜ ಸಮಾವೇಶ ಮಾಡ್ತಾರಂತ ಓಡಾಡತ್ತಾರ.
ವೀರಶೈವ ಲಿಂಗಾಯತ ಮಹಾಸಂಗಮ ಬಸ್
ಹಾಂ, ಅವ್ರು ಇಡೀ ಹಿಂದೂ ಸಮಾಜ ಸಮಾವೇಶ ಮಾಡ್ತಾರಂತ ಓಡಾಡತ್ತಾರ ಅವರು.
ವೀರಶೈವ ಲಿಂಗಾಯತ ಮಹಾಸಂಗಮ ಸಮಾವೇಶನ ದಾವಣಗೆರೆಯಲ್ಲಿ ಮಾಡ್ತೀವಿ ಅಂತ ನಾವು ಹೇಳಿದ್ವಿ.
ಹಾಂ ಹಾಂ,
ಹಿಂದೂ ಸಂಗಮ ಮಾಡ್ತೀವಿ ಅಂತ ಯಾರು ಹೇಳಿದ್ದಾರೆ?
ಅವರು ಯತ್ನಾಳ್ ಕಂಪ್ನಿದವ್ರು ನಿನ್ನೆ ಅಂದಾರ ಅವರು.
ಆಯಿತು, ನಾನು ಹೇಳಕ್ಕೆ ಇಚ್ಛೆ ಪಡ್ತೀನಿ.
ಹಾಂ ಹಾಂ.
ಅಲ್ಲಿ ಹಿಂದಕ್ಕೆ ಬಂದ್ಬಿಡ್ರಿ. ಈಗ ನಾವು ಯತ್ನಾಳ್ರವರಿಗೆ ಕೆಲವು ನಮ್ಮವರ ಮಧ್ಯೆ ಭಿನ್ನಾಭಿಪ್ರಾಯಗಳಿದ್ದವು, ರಾಜಕೀಯ ಅಂತಲ್ಲ, ಅವ್ರ ಆಸ್ತಿ ನಾವು, ನಮ್ಮ ಆಸ್ತಿ ಅಲ್ಲ. ನಾವು ನಮ್ಮಲ್ಲೇ ಎತ್ಕೊತಕ್ಕಂಥ ಕೆಲಸ ಮಾಡಿದ್ರೆ ಹೊಸಪೇಟೆಯಲ್ಲಿ, ಬೆಂಗಳೂರಲ್ಲಿ ನಾವೇನು ಹೇಳಿದ್ವಿ, ಒಟ್ಟಾಗಿ ಒಂದಾಗಿ ಹೋಗೋಣ ಬನ್ನಿರಿ ಅಂತ ನಾವು ಯತ್ನಾಳ್ರಿಗೆ ಕರೆ ಕೊಟ್ಟಿದ್ವಿ. ಆದರೆ ನಿನ್ನೆ ದಿವಸ ನಾನು ಹೇಳ್ತಿದ್ದೀನಿ, ಸಮಾಜ ಒಡಿಬಾರ್ದು, ಒಟ್ಟಾಗಬೇಕಂತ ನಮ್ಮ ಉದ್ದೇಶ. ನಾವು ಹೇಳ್ತಿದ್ದೀವಿ, ಯತ್ನಾಳ್ರವ್ರನ್ನ ಬಲಿಪಶು ಮಾಡ್ತಾರೆ, ಅರ್ಥ ಮಾಡ್ಕೊಳ್ಬೇಕು. ಮುಂದೆ ಎತ್ಕೊಳ್ತಾರೆ, ಇಲ್ಲಿಂದ ಆಡ್ಕೊಂತಾರೆ, ನಿಮ್ಮನ್ನ ಬಲಿಪಶು ಮಾಡ್ತಾರೆ, ಅದಕ್ಕೆ ಬಲಿಯಾಗಬೇಡಿ ಅಂತ ನಾವು ಹೇಳ್ತಿದ್ದೀವಿ. ನೀವು ಬಲಿ ಆಗ್ತೀವಿ ಅಂದ್ರೆ ನಾವೇನು ಮಾಡೋಕ್ಕಾಗಲ್ಲ. ನೋಡಿ, ನಿನ್ನೆ ದಿವಸ ಹೇಳಿದರೆ ಬೆಂಗಳೂರಲ್ಲಿ ಮಾಧ್ಯಮ ಸ್ನೇಹಿತರ ಜೊತೆ ಹೊಸಪೇಟೆಯಲ್ಲಿ ಸುಮಾರಾಗಿದೆ, ಅಂದರೆ ಅವಮಾನ ಆಗಿದೆ, ಅದಕ್ಕೋಸ್ಕರ ನನ್ನ ಹೆಸರು ಹೇಳಿದರೆ.
ಸುಮಾರಾಗಿದೆ.
ನಾವು ಹೇಳ್ತಿದ್ದೀವಿ, ಹೊಸಪೇಟೆ, ಕೊಪ್ಪಳ, ಬಳ್ಳಾರಿ ಜಿಲ್ಲೆಗೆ
ಇಲ್ಲೇ ಕೊಟ್ರೇಶ್.
ಹೇಳ್ತೀನಿ, ಚಂದ್ರಶೇಖರ್ ಇದ್ದರು, ಅಜಯ್ ಕುಮಾರ್ ಇದ್ದರು, ನಾವಿದ್ವಿ, ಮಾಡಾಳ್ ಮಲ್ಲಿಕಾರ್ಜುನ್ ಇದ್ದರು, ಮತ್ತು ಅಲ್ಲಿಯ ರಾಜ್ಯ ಪಂಚಮಸಾಲಿ ಯುವ ಘಟಕದ ಅಧ್ಯಕ್ಷರು ಇದ್ದರು ನಮ್ಮ ಕೊಟ್ರೇಶು. ಲೋಕಿಕೆರೆ ಅವತ್ತಿರಲಿಲ್ಲ, ಜಿಲ್ಲಾಧ್ಯಕ್ಷರು ನಮ್ಮ ಅವರು ಹೋದರು.